ನೀ ಎಷ್ಟನೇ ಕ್ಲಾಸ್ ಓದಿರೋದು?
ನಾನು ಆರನೇ.
6ನೇ ಕ್ಲಾಸು. ಅಣ್ಣ ಒಂಚೂರು 4 ಮುಂದೆ, ಅದಕ್ಕೆ ಜಾಸ್ತಿ ಮಾತಾಡ್ತಾನೆ. ನೀನೆ 4 ಹಿಂದೆ.
ಏನು ಮಾಡೋಕ್ಕಾಗುತ್ತೆ?
ಏನ್ ಮಾಡಕ್ಕಾಗತ್ತೆ? ಮನೇಲಿ ಕಷ್ಟ ಆಯ್ತಾ? ಬಾಯ್ಲಿ ಡೀಪ್.
ಅದೇನಿಲ್ಲ ಸರ್.
ಮನೇಲಿ ಕಷ್ಟ ಆಯ್ತಾ?
ಇಲ್ಲ ಸರ್.
ಫೀಸ್ ಕಟ್ಟಕ್ಕಾಗ್ಲಿಲ್ವಾ?
ಹಾಂ, ಅದು ಏನಿಲ್ಲ ಸರ್.
ಮತ್ತೆ ಯಾಕೋ?
ಆರಾಮಾಗಿ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಇಷ್ಟ ಬಂತು, ಅದಕ್ಕೋಸ್ಕರ ಹೋಗ್ಬಿಟ್ರೆ ಏನು ಮಾಡೋಕ್ಕಾಗುತ್ತೆ ಸರ್?
ಹಂಗೆ. ಓಕೆ, ಆಯ್ತು. ಚೆನ್ನಾಗಿ ಕೆಲಸ ಮಾಡ್ರಿ, ಚೆನ್ನಾಗಿ ದುಡೀರಿ, ಚೆನ್ನಾಗಿರಿ ಅಷ್ಟೇ. ಹಾ ಹಾ. ಓ ಅಕ್ಕೋ ನಮಸ್ಕಾರ. ಏನ್ ನಿಮ್ಮ ಹೆಸರು? ಅರೆ ನಿಮ್ದಕ್ಕೆ 2000ಕ್ಕೆ ಬಂತು.
ಇಲ್ಲ ಸರ್, ಬರ್ತಾ ಇಲ್ಲ. ಅದು ಫಸ್ಟ್ ಬರ್ತಾ ಇತ್ತು, ಎಲೆಕ್ಷನ್ ಆದಮೇಲೆ ಬರ್ತಾ ಇಲ್ಲ ಅದು.
ಸಿದ್ದರಾಮಯ್ಯನವ್ರಿಗೆ ಕೇಳಿ ಈಗ ನಮ್ಗೆ 2000 ರೂಪಾಯಿ ಕೊಡ್ತೀನಿ ಅಂತೇಳಿ ಓಟ್ಗೆ ಹಾಕ್ಸ್ಕೊಂಡ್ಬಿಟ್ಟು 2000 ರೂಪಾಯಿ ನೀವು ಸ್ಟಾಪ್ ಮಾಡಿದ್ರಲ್ಲ ಅಂತ.
ಹೇಳಿ ಅವ್ರಿಗೆ ಗೊತ್ತಲ್ಲ, ಅವ್ರು ಮಾಡಬೇಕು. ಬಡವ್ರಿಗೆ ಏನಿರೋದು
ಅಲ್ಲ, ಅದರಿಂದ ಬಡವರಿಗೆ ಒಳ್ಳೇದಾಗ್ತಾ ಇದೆ.
ಒಳ್ಳೇದಾಗ್ತೈತೆ. ಹೇಳಿ ಸರ್.
ಆಮೇಲೆ ನೋಡಿ, ಇದೊಂದು ಅರಳಿ ಮರ ಇರೋದ್ರಿಂದ ಇಲ್ಲಿ ಸುತ್ತಮುತ್ತ ಮನೆಗಳಿರೋದ್ರಿಂದ ಸ್ವಲ್ಪ ಈ ಏನು ಈಗ ಮರದ ಕೊಂಬೆಗಳು ರೆಮ್ಮೆಗಳು ಎಲ್ಲ ಮನೆಗಳ ಮೇಲೆ ಬೀಳುತ್ತೆ ಅಂತ ದಯವಿಟ್ಟು BBMP ಬಂದು ಒಂದು ಚೂರು ಆ ಮರಗಳ ಕೊಂಬೆಗಳನ್ನೆಲ್ಲ ಕ್ಲಿಯರ್ ಮಾಡಿಬಿಟ್ರೆ ಮನೆಗಳ ಮೇಲೆ ಕೊಂಬೆಗಳು ಬೀಳುವಂಥದ್ದು ತಪ್ತದೆ. ಆಮೇಲೆ ಅರಳಿ ಮರ ವೈಜ್ಞಾನಿಕವಾಗಿ ಇಲ್ಲಿ ಒಳ್ಳೇದು, ವೈಜ್ಞಾನಿಕವಾಗಿ ಒಳ್ಳೇದು. ಆದ್ರೆ ಯಾರಿಗೂ ಕೂಡ ತೊಂದರೆ ಆಗ್ಬಾರ್ದು ಅಷ್ಟೇ, ಯಾರಿಗೂ ತೊಂದರೆ ಆಗ್ಬಾರ್ದು. ಯಾರು ನಿಮ್ಮ MLA?
ಹ್ಞೂ, ಆ ದೇವ್ರು ಬಿಟ್ಟರೆ ಯಾರೂ ಇಲ್ಲ.
ದೇವ್ರೇ MLA.
ನಮ್ಗೆ ಅವನೇ.
ದೇವ್ರ MLA ಅಲ್ಲ, ದೇವ್ರ ಮೇಲೆ.
ಹಾಂ, ಅವನೇ ಫಸ್ಟು, ಆಮೇಲೆ ಶ್ರೀರಾಮ್ ಅವರು. ಅವ್ರು ಹಾಂ, ಬಡವ್ರಿಗೆ ಮಾಡಿದ್ರೆ ಒಳ್ಳೆತನ ಐತೆ.
ಸಿದ್ದರಾಮಣ್ಣ
ಬಡವರು ಹೆಸ್ರು ಹೇಳ್ತಾರೆ ಅವ್ರದ್ದು. ತಿನ್ಕೊಂಡು ಬಡವ್ರು ಇರೋರು ಅದು 2000 ಬಂದರೆ ಎಷ್ಟು ಅನುಕೂಲ ಆಗುತ್ತೆ ಅವ್ರಿಗೆ.
ನಿಂತೋಗ್ಬಿಡ್ತಲ್ಲ
ಅದನ್ನೇ ಹೇಳ್ತಾ ಇರೋದು, ಯಾಕೆ ನಿಲ್ಸ್ರಿ? ಎಲೆಕ್ಷನ್ ಹಾಕೋ ಮುಂಚೆ ಕೊಟ್ರಿ, ಎಲೆಕ್ಷನ್ ಆದಮೇಲೆ ಬಂದು ಯಾಕೆ ಮಾಡಿದ್ರಿ? ಕೊಟ್ಟು ಆಸೆ ಜನಗಳಿಗೆ ತೋರಿಸಿ ಇವಾಗ ಒಂದೇ ಸತಿ ಬಂದ್ ಮಾಡಿಬಿಟ್ರೆ ಏನು ಮಾಡೋದು ಜನ?
ಬಡವರು ಅದಕ್ಕೆ ಡಿಪೆಂಡ್ ಆದವ್ರು ಏನ್ ಮಾಡ್ಬೇಕು ಪಾಪ. ಬೇರೆ ರೇಷನ್ ಕಾರ್ಡ್ ಇದೆಯಾ ನಿಮ್ದು?
ಏನು ಮಾಡ್ಬೇಕು? ಐತೆ.
ಅಕ್ಕಿ ಎಲ್ಲ ಬರ್ತಾ ಇದೆಯಾ?
ಎಲ್ಲಿ 3 ಕೆಜಿ 2 ಕೆಜಿ ಕೊಡ್ತಾ ಇದ್ದಾರೆ.
ಅಕ್ಕಿ ದುಡ್ಡು ಬರ್ತಿಲ್ವಾ?
ದುಡ್ಡು 2-3 ತಿಂಗಳಿಂದ ಅದು ಬರ್ತಾ ಇಲ್ಲ ದುಡ್ಡು.
2-3 ಕೆಲವ್ರಿಗೆ ಬರ್ತಾ ಇಲ್ಲ, ಕೆಲವ್ರಿಗೆ ಬರ್ತಾ ಇದೆ.
ಹಾಂ, 2-3 ತಿಂಗಳಿಂದ ಬರ್ತಾ ಇಲ್ಲ.
ಬಸ್ ಫ್ರೀ ಬೇಡವಾ?
ಬೇಡ ಬಸ್ಸು ಫ್ರೀ.
ಯಾಕೆ?
ಯಾಕಂದರೆ ಯಾರು ಜಾಸ್ತಿ ನಾವು ಹೋಗಲ್ಲ ಈಚೆ ಕಡೆ. ಏನೋ ಸಣ್ಣ ಪುಟ್ಟ ಈ ಅಂಗಡಿಗೆ ಹೋಗ್ತೀವಿ ಅಷ್ಟೇ. ಬಸ್ಸು ಫ್ರೀ ಬೇಡ ಬೇಡ ನಮಗೆ. 2000 ಕೊಟ್ಟರೆ ಕೊಡಲಿ, ಅಂದ್ರೆ ಅಷ್ಟೇ ಹೋಗಲಿ, ಇನ್ನೇನು.
ಅಷ್ಟೇ, ಬಂದ್ರೆ ಬರ್ಲಿ ಹೋದ್ರೆ ಹೋಗ್ಲಿ. ನಿಮ್ಮ ಹೆಸರಂತ?
ಬಸ್ಸಲ್ಲಿ ಓಡಾಡ್ತಾ ಇರೋದು ಮುಸ್ಲಿಮ್ಸ್ ಅಲ್ಲ, ಜಾಸ್ತಿ ಹಿಂದೂಗಳೇ. ಈ ದೇವಸ್ಥಾನ ಆ ದೇವಸ್ಥಾನ ಅಂತ ನಮ್ಮ ಮುಸ್ಲಿಮ್ಸರು ಯಾರೂ ಹೋಗಿಲ್ಲ ಅಷ್ಟು. ನಾವು
ಅಲ್ಲಿ ಎಲ್ಲೂ ಕೂಡ ಮುಸ್ಲಿಮ್ಗೆ ಅಥವಾ ಹಿಂದೂಗೆ ಅಂತ ಎಲ್ಲಿ ಹೇಳವ್ರೆ?
ಎಲ್ಲಿ ಹೇಳೋರಿಲ್ಲ. ಯಾವಾಗ ಸ್ಟಾರ್ಟ್ ಮಾಡಿದ್ರು ಅವಾಗಿಂದ ನಾನು ಎಲ್ಲಿ ನೋಡಿದ್ರು ಬಸ್ಸಲ್ಲಿ ಹಿಂದೂಗಳೇ ಫುಲ್ಲು, ಮುಸ್ಲಿಂ ಎಲ್ಲೆಲ್ಲ ಒಂದೊಂದು ಇದ್ದಾರೆ.
ಆಮೇಲೆ ನಾನೊಂದು ಪ್ರಶ್ನೆ ಕೇಳ್ತೇನೆ, ಮುಸ್ಲಿಂ ಅವ್ರೇನಾದ್ರು ಹೋಗ್ಬೇಡಿ ಅಂತ ಹೇಳಿದಾರಾ?
ಇಲ್ಲ, ಹೇಳಿಲ್ಲ. ನಾವು ಏನಕ್ಕೆ ಅಂತ
ಹೋಗಿ ಅಲ್ಲ, ಫ್ರೀ ಬಸ್ ಹೋಗಿ.
ಈಗ ಹೇಳ್ತಾ ಇರೋದು ಏನಕ್ಕೆ ನಮಗೆ ಅವ್ರು ಹೇಳ್ತಾರೆ ಅದೇ, ನಮಗೆ ಬೇಡ ಬಸ್ಸು, ನಾವು ಓಡಾಡ, ನಮ್ಗೆ 2000 ಇದು ಅಕ್ಕಿದ ದುಡ್ಡು ಬೇಕು, ಯಾಕೆ ನಿಲ್ಸಿದೀರಾ? ನಾವು ಓಟ್ ಹಾಕಿದೀವಲ್ಲ ನಿಮ್ಗೆ ನಂಬ್ಕೊಂಡು.
ಅಕ್ಕಿ ದುಡ್ಡು ಬರ್ತಿಲ್ವಾ?
ಇಲ್ಲ ಹೇಳ್ತಾ ಇದೀವಲ್ಲ, 3 ತಿಂಗಳಾಯ್ತು ಬಂದು.
2000 ಎಷ್ಟು ತಿಂಗಳ ಬರ್ತಲ್ಲ ನಿಮಗೆ? ಮತ್ತೆ ಕೊಡ್ತೀನಿ ಅಂದ್ರಲ್ಲಿ ಸಿದ್ದರಾಮಣ್ಣ.
ಅದೇ ನಾವು ಹೇಳ್ತಾ ಇರೋದು, ನಾವು ಅದೇ ನೀವು ಬಂದು ತುಂಬಾ ಇದಾಯ್ತು ನಮಗೆ. ನಮ್ಮ ಮನೆ ಅನ್ಸಲ್ಲಿ ಅದೇ ಟೆನ್ಷನ್ ಇತ್ತು, ಏನಪ್ಪ ನಾವು ಏನಕ್ಕೆ ಕೊಡ್ತಾ ಇಲ್ಲ, ನಾವು ಇಷ್ಟು ವರ್ಷದಿಂದ ಇಲ್ಲಿ ಬಂದು 20 ವರ್ಷ ಆಗಿದೆ ಅವ್ರಿಗೆ ಹಾಕ್ತಾ ಇರೋದು, congress ಗೆ ಹಾಕ್ತಾ ಇರೋದು ನಾವು ಓಟು, ಯಾರಿಗೂ ಹಾಕಿಲ್ಲ. ಯಾಕಂದ್ರೆ ಅವ್ರ ಮೇಲೆ ನಂಬಿಕೆ ಇದೆ. ಆ ಟೈಮ್ ಇಂದಿರಾ ಗಾಂಧಿ ಅವ್ರು ಇರೋ ಟೈಮಲ್ಲಿ ನಮ್ಮ ಅಮ್ಮ ಅವ್ರಿಗೆಲ್ಲ ಮನೆ ಕೊಟ್ಟಿರೋದು ಅವ್ರಿಗೆ, ಅದಕ್ಕೆ ಅವ್ರ ಮೇಲೆ ಭರವಸೆ ಇದೆ.
ಈಗ ನೀವು congress ಮೇಲೆ ಹಳೇದೆಲ್ಲ ಕೆಲಸ ನೋಡ್ಕೊಂಡು ನಮ್ ಕೇಟ್ ಹಾಕಿದ್ರಿ.
ಯಾಕೆ ಕೊಡ್ತಾ ಇಲ್ಲ?
ಈಗ congress ಸರ್ಕಾರದಲ್ಲಿ ಅದ್ಯಾವುದೋ ಹಗರಣ, ವಾಲ್ಮೀಕಿ ಹಗರಣ, ಕೋಟಿ ಕೋಟಿ ಲೂಟಿ, ನ್ಯೂಸ್ ಎಲ್ಲ ಕೇಳ್ತಾ ಇದ್ದೀರಾ?
ಹೌದು ಸರ್, ನೋಡ್ತಾ ಇದೀವಿ.
ಈ ಕಡೆ 2000 ಬರ್ತಾ ಇಲ್ಲ.
ಬರ್ತಾ ಇಲ್ಲ.
ಇದೆಲ್ಲ ನೋಡ್ತಾ ಇದ್ರೆ ಹೆಂಗ್ ನಂಬಿಕೆ ಉಳಿಯುತ್ತೆ?
ಇಲ್ಲ, ಅದಂತೂ ನಿಜ. ದಯವಿಟ್ಟು ಅವ್ರು ಕೇಳ್ತಾ ಇದೀವಿ, ಬಡವ್ರಿಗೆ ಸ್ವಲ್ಪ ಸಹಾಯ ಮಾಡಿ. ಯಾಕಂದ್ರೆ 850 ಅದೆಲ್ಲ ನಮ್ಗೆ ಹೇಳಿದ್ರೆ ಆದಷ್ಟು 2000 ಬಂದ್ರೆ ತುಂಬಾ ಸ್ವಲ್ಪ ಕಷ್ಟ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ನಮಗೆ.
2000 ಬೇಕು.
ಬೇಕು ಅದು ಕೇಳ್ತಾರೆ, ದಯವಿಟ್ಟು ನಮಗೆ ಕೊಡಿ.
ಅಮ್ಮ, ನಿಮ್ಮ ಹೆಸರೆಂತ?
ಫೈರಸ್ ಬಿ.
ಫೈರೋಜ್ ಅವರೇ, ಫುಲ್ ಫೈರ್ ಫೈರ್. ಈಗ ನಿಮಗೆ 2000 ಬರ್ತಾ ಇದ್ಯಾ?
ಇಲ್ಲಪ್ಪ, 3 ತಿಂಗಳಾಯಿತು. ನನಗೆ ಕನ್ನಡ ಜಾಸ್ತಿ ಬರೋದಿಲ್ಲ.
ಏ ಸಾಕಾದಾಗೆ ಮಾತಾಡ್ತಾ ಇದ್ದಾರೆ. 3 ತಿಂಗಳು ನಿಮ್ದುಗೆ ಲೆವೆಲ್ಗೆ ಬಂದು ನಿಮ್ದುಗೆ ಮಾತಾಡ್ತೀವಿ ನಾವೀಗ. 2000ಕ್ಕೆ ಬರ್ತಾ ಇಲ್ಲ.
ಓಟ್ ಹಾಕಿದಲ್ಲ, ಆವಾಗಿಂದ ಬರ್ತಾ ಇಲ್ವ.
ಓಟ್ ಹಾಕಿದ ಮೇಲಿಂದ 2000ಕ್ಕೆ ಬರ್ತಾ ಇಲ್ಲ. ಮುಂಚೆ ಬರ್ತಾ ಇತ್ತು.
ಮುಂಚೆ ಬರ್ತಾ ಇತ್ತು ತಿಂಗಳು ತಿಂಗಳು. ಈಮೇಲೆ ಅಕ್ಕಿ ಕಾಸುನ್ನೇ ಬರ್ತಾ ಇತ್ತು. 2 ತಿಂಗಳು ಬರಲಿಲ್ಲ. ಇದು ಈ ತಿಂಗಳು ಬಂದೈತೆ. ಅಷ್ಟು ಇಲ್ಲಪ್ಪ, Current free.
2000 ಬರ್ತಾ ಇಲ್ಲ. ಕರೆಂಟ್ ಫ್ರೀ ಸಿಗ್ತಾ ಇಲ್ಲ. MLA ಏನ್ ಮಾಡ್ತಾವ್ರೆ? MLA ಏನ್ ಮಾಡ್ತಾವ್ರೆ? MLA
ಏನು ಮಾಡ್ತಾರಮ್ಮ ಆಮೇಲೆ ಹೇಳಮ್ಮ ನೀವು.
MLA ಯಾರು ಅಂತ ಗೊತ್ತಾ?
ಗೊತ್ತಿಲ್ಲಪ್ಪ.
ವಾವ್, ಸಾಕದ. ಅಣ್ಣ, ಎಂತ ನಿಮ್ಮ ಹೆಸರೆಂತ?
ನಮ್ಮ ಹೆಸರು ಮುತ್ತಣ್ಣ.
ಮುತ್ತಣ್ಣ, ನೀವು ಕೊತ್ತಿಮೀರಿ ಸೊಪ್ಪು ಮಾರ್ತಾವ್ರೆ.
ನೋಡಿ,
ಯಾವ ಊರು ನಿಮ್ದು?
ನಾವು ಇಲ್ಲಿ ಕನಕಪುರ ಸರ್.
ಕಾನಕ್ಪುರ್ ತಾವು, ರಾಮನಗರ.
ಹಾಂ,
ಓ, DK ಸಾಹೇಬ್ರ ಕಡೆರೋ, ಬಂಡೆ ಕಡೆರೋ.
ಹೌದಣ್ಣ ಹೌದಣ್ಣ.
ಯಾರು ಇಷ್ಟ ನಿಮ್ಗೆ?
ಇನ್ನೇನು ನಮ್ಮ ಕ್ಷೇತ್ರದಲ್ಲಿ ನಮಗೆ ಅಭಿಮಾನ ಅವ್ರದೇನೆ ಅಲ್ವೇ.
DK Shivakumar.
ಹಾಂ, ಹೊಡ್ಕೊಬಿಟ್ರು ಏನು ಮಾಡಿರಿ, ಅವ್ರದ್ದು ಒಂದು ಅಭಿಲಾಷ ಇತ್ತೇನೋ, ಅವ್ರದ್ದು ಒಂದು ಆಯಿತು.
ಮಂಜುನಾಥ್ ಹೊಡೆದ್ ಬಿಟ್ರಲ್ಲ ಈ ಸಲ, ಏನ್ ಅವರು ಗೆಲ್ಬೇಕು ಅಂತ ಇತ್ತೇನೋ ಈ ಸಲ. ನೋಡೋಣ, ಏನೋ ಒಳ್ಳೆಯವರು ಒಳ್ಳೆಯವರು ಅಂದ್ರೆ ಅಲ್ವಾ?
ಹಾಂ, ಎಲ್ಲ ನೋಡೋಣ.
ಏನ್ ನಿಮ್ಮ ಹೆಸರು?
ಗುಲ್ಜಾರ್ ಗುಲ್ಜಾರ್.
ಹಾ, ನಿಮ್ಗೆ ಬರ್ತಾ ಇದೆಯಾ 2000?
2000 ಬಂದೆ, 2 3 ಮಾಸ ಒಂದು ಬಂದೆ.
3 ಮಾಸ ಬರಲ್ಲ. ಯಾವ ಭಾಷೆ ಮಾತಾಡ್ತಾರೆ ಇವರು?
ಹಿಂದಿ ಹಿಂದಿ.
ಹಿಂದಿನ ತಮಿಳ? 2000 ವಚ್ಚ 2000.
ತಮಿಳ್ನಲ್ಲಿ ಮಾತಾಡ್ರಿ.
ಅಕ್ಕಿ ಕೊಡು, ಅರ್ಸಿ ಬರ್ದಿಲ್ಲ.
ಅಕ್ಕಿಗೂ ಬಂದಿಲ್ಲ. ಇದೇ ಸಮಾಚಾರ. yen nim problemu ಅಂತ ಒಂಚೂರು ಬನ್ನಿ ಹಿಂಗೆ ಕೆಳಗಡೆ.
ನಮ್ಮ ಪ್ರಾಬ್ಲಮ್ ಏನಿಲ್ಲ, ಸಿದ್ದರಾಮಯ್ಯ ಮಾಡ್ತಾರೆ ಸರಿ ಇಲ್ಲ.
ಹಾ, ಬಾ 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 ಬಾ, ಇಡೀ ಏರಿಯಾದಲ್ಲಿ ನೀವು ಒಬ್ಬರೇ ನೋಡ್ರಿ ಹೇಳಿದ್ದು.
ಕರೆಕ್ಟಾಗಿ ಹೇಳ್ತಾ ಇದ್ದೀವಿ, 100ಕ್ಕೆ 99% ಇಲ್ಲಿವರೆಗೂ ಅಕ್ಕಿ ಕಾಸು ಬಂದಿಲ್ಲ, ಪಿಂಚಿ 2000ನೂ ಬರ್ತಾ ಇಲ್ಲ. ಮುಸ್ಲಿಮ್ಗೆ ಮಾತ್ರ ಮಾಡ್ತಾರೆ ಹೊರತು ನಮ್ಮ ಹಿಂದೂಗಳಿಗೆ ಇಲ್ಲಿವರೆಗೂ ಸಿದ್ದರಾಮಯ್ಯ 1 ರೂಪಾಯಿ ಕೊಟ್ಟಿಲ್ಲ. DKನೂ ಅಷ್ಟೇ, ಅವರು ಅಷ್ಟೇ.
ಮತ್ತೆ ಅವ್ರು ಹೇಳ್ತಿದಾರೆ ಈಗ ಬಸ್ಸಲ್ಲೆಲ್ಲ ಹಿಂದೂಗಳೇ ಚೆನ್ನಾಗಿ ಓಡಾಡ್ತಾರೆ,
ಬಸ್ಸು ಫ್ರೀ ರೀ, ಬಸ್ಸು ನಮಗೆ ಬೇಡ.
ಎಲ್ರಿಗೂ ಫ್ರೀ.
ಏನೋ ಅದು ಮಾಡಿರೋದೇ ಮೊದಲು ತಪ್ಪು. 50 ವರ್ಷ ಆದವ್ರಿಗೆ ಕೊಡಬೇಕಾಯ್ತು, ಹೆಂಗಸ್ರಿಗೆ ಗಂಡಸ್ರಿಗೆ ಫ್ರೀ. ಇದು ಕಂಪ್ಲೀಟು ಲೇಡೀಸಿಗೆ ಮಾತ್ರ ಮಾಡಿದ್ರು. ನಮ್ಮ ಆಟೋದವ್ರು ಎಲ್ಲಿ ಹೋಗ್ಬೇಕು? ನಮ್ಮ ಆಟೋ ಡ್ರೈವರ್ ಎಲ್ಲಿ ಹೋಗ್ಬೇಕು? ಹೊಟ್ಟೆ
ಹೊಟ್ಟೆಪಾಡು ಇಲ್ಲ, ಹೊಟ್ಟೆ ತುಂಬಲ್ಲ,
ಹಾಂ, ಎಲ್ಲಿ ಹೋಗ್ಬೇಕು ಹೇಳಿ ನೀವು ಆನ್ಸರ್.
ಕಷ್ಟ ಇದೆ, ಕಷ್ಟ ಇದೆ.
ಹಾಂ ಹಾಂ, ನಾವೆಲ್ಲಿ ಹೋಗ್ಬೇಕು? ಇವಾಗ ದಿನೇ ದಿನೇ ಗ್ಯಾಸ್ ಜಾಸ್ತಿ ಆಗುತ್ತೆ. ಇವಾಗ ಏನೋ ಇವಾಗ ಯಾವ ಟೈಮಲ್ಲಿ ಎಷ್ಟು ಇದು ಮಾಡ್ತಾರೋ, ಇವಾಗ 1 ರೂಪಾಯಿ ಇಳಿಸ್ತಾರೆ, ಏಕ್ದಮ್ 5 ರೂಪಾಯಿ ಹಾಕಿಸ್ತಾರೆ. ಯಾರ ತಲೆ ಮೇಲೆ ಬೀಳೋದು? ಪ್ಯಾಸೆಂಜರ್ ಅಂದ್ರೆ
ಸೊ ಈ ಕಡೆ ಕೊಡ್ತಾರೆ, ಆ ಕಡೆ ಕಿತ್ಕೋತಾರೆ, ಈ ಕಡೆ ಕೊಡ್ತಾರೆ, ಆ ಕಡೆ ಕಿತ್ಕೋತಾರೆ.
5 ರೂಪಾಯಿ ಜಾಸ್ತಿ ಕೇಳಿದ್ರೆ ಕೊಡಲ್ಲ ಕಸ್ಟಮರ್ಸು. ಅದೇ ಓಲಾ ಊಬರ್ಗಾದರೆ 20 ರೂಪಾಯಿ ಎಕ್ಸ್ಟ್ರಾ ಕೊಡ್ತಾರೆ. ನಾವು ರೋಡ್ ಗ್ರಿಪ್ಪಲ್ಲಿರೋರು ಇಲ್ಲ. ವಾಲ್ಮೀಕಿ ಹಗರಣದಲ್ಲಿ 187 ಕೋಟಿ 33 ಲಕ್ಷ ಹಗರಣ ಮಾಡಿದ್ದು ಸಿದ್ದರಾಮಯ್ಯ ಸರ್ಕಾರ. ಈಗ ಇವತ್ತಾನೇ ಬಂತು ನ್ಯೂಸು, ಬೋಗಿಗಳ್ದು 10 ಕೋಟಿ 222 ಪೇಪರ್ಗಳು ಎಸ್ಕೇಪ್ ಆಗೋಯ್ತು.
ಸೊ ಹಂಗಾದ್ರೆ ಈ ಹಗರಣ ಎಲ್ಲ ಮಾಡೋ ಬದಲು ಪಾಪ ಇಂಥವ್ರಿಗೆ ಕೊಟ್ಟು ಜಾಸ್ತಿ ಎಲ್ಲ.
ಅಲ್ಲ, ಬಡವ್ರಿಗೆ ನೋಡ್ಬೇಕು. ಬಡವ ನಾನು ಬಲ್ಲಿಗ ಅಂತ ಹೇಳ್ಕೊಂಡು ಸೀಟ್ ಕೂತ್ಕೊಂಡಲ್ಲ, ಎಲ್ಲ ಫ್ರೀ ಫ್ರೀ ಅನ್ಕೊಂಡು ಬಡವ್ರಿಗೆ ಏನು ಮಾಡ್ತಾವನವನು? ಅಗ್ರಿಮೆಂಟು ಮುಖ್ಯ ಆ ಮಿನಿಸ್ಟ್ರಿಗಳಿಗೆ
ಬಡವ್ರದ ಕಾಸು ಕಿತ್ತಿ ತಿಂತಾರೆ. ಕರೆಂಟ್ ಬೇಕು, ಇದು ಜಾಸ್ತಿ ಆಯ್ತು, ಇದು ಆಯ್ತು ನೀ ಅಯ್ಯೋ.
ಮಿನಿಸ್ಟ್ರಿಗೆ ಅಗ್ರಿಮೆಂಟು ಏನು ಕೇಳ್ಕೊಡ್ದು, ಅನುದಾನ ಇಂಥ ಜಿಲ್ಲೆಗೆ ಅದು ಅನುದಾನ ಬೇಕು ಅಂತ ಬರ್ಕೊಡ್ದು. ನಿಮ್ಮಿದೇನಿದೆ ಅದು ನೋಡ್ಕೊಳ್ಳಿ. ಬೇರೆ ಜಿಲ್ಲೆಗಳಿಗೆ ಉಸ್ತುವಾರಿ ಕೊಟ್ಟವ್ರಲ್ಲ, ಏನು ಕೇಳ್ತೀರಾ? ಕೇಳ್ಕೊಡ್ದು.
ಓಕೆ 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 ಆಯ್ತು.
ಕರೆಕ್ಟಾ? 100ಕ್ಕೆ ನಾವು
ಸೊ ನೋಡಿ ಈಗ ಎಷ್ಟು ಸಮಸ್ಯೆ ಇದೆ ಅಂತೇಳಿ, ನೀವೇ ಗೆಲ್ಲಿಸಿದ ಸರ್ಕಾರ, ಎಷ್ಟು ಸಮಸ್ಯೆಗಳು.
ಅಲ್ಲ, ನಾವು ಗೆಲ್ಸಿಲ್ಲ ರೀ.
ನೋಡಿ ಕೇಳಿ ಒಂದ್ ಮಾತು, ಬಿಜೆಪಿ ಒಂದ್ ಬಂದ್ರು ನಮ್ಗೆ ಎತ್ಕೊಡಲ್ಲ, congress ಒಂದ್ ಬಂದ್ರು ಎತ್ಕೊಡಲ್ಲ. ನಮ್ಗೆ ನಮ್ ಕಷ್ಟ ನಮ್ಗೆ ಬಿಡಲ್ಲ ಯಾವತ್ತೂ. ನಾವ್ ಕಷ್ಟ ಪಡ್ಬೇಕು, ತಿನ್ಬೇಕು.
ನಿಮ್ಮ ಹೆಸರೆಂತ?
ನಾಜಿಮಾ.
ನಿಮ್ಗೆ ಏನೈತೆ?
ನಾಜಿಮಾ.
ಅಲ್ಲ, ಏನೋ ಐತೆ, ಧಮಕಿ ಐತೆ ಹೇಳಿದ್ರು.
ಇಲ್ಲ, ನಂಬಿಕೆ ಐತೆ ನಮ್ಗೆ.
ನಂಬಿಕೆ.
ನಂಬಿಕೆ ಐತೆ, ಭರೋಸಾ ಐತೆ ಅವ್ರ ಮ್ಯಾಲೆ ನಮಗೆ.
ನಂಬಿಕೆ ಐತೆ.
ಸಿದ್ದರಾಮಯ್ಯ ಅವ್ರು ತಾವು DK Shivakumar ನಮಗೆ ನಂಬಿಕೆ ಐತೆ, ಭರೋಸಾ ಐತೆ congress ಮೇಲೆ. ಇವತ್ತಿಲ್ಲ ನಾಳೆ ಬರುತ್ತೆ.
DK T Kumar, T Kumar ಯಾರಿ?
ಯಾರು ಅವ್ರ ಮೇಲೆ ಭರೋಸಾ ಐತೆ,
ಯಾರು ಇದು ಟಿ ಕುಮಾರು? DK Shivakumar?
ಅವ್ರ ಮೇಲೆ ನಂಬಿಕೆ ಐತೆ, ಸಿದ್ದರಾಮಯ್ಯ ಅವ್ರ ಮೇಲೆ ನಂಬಿಕೆ ಐತೆ.
ಹೋಗ್ತಾ ಇಲ್ಲ ನಮ್ಗೆ ಬಸ್ಸು ಫ್ರೀ ಬೇಡ.
ಅವರು ಕೊಡ್ತಾರೆ ಇವತ್ತಿಲ್ಲ
ಏನ್ ಪಿಕ್ಚರ್ ಶೂಟಿಂಗ್ ಮಾಡ್ತಿದ್ದೀರೋ ಮರ್ಯ?
ಬಸ್ ಫ್ರೀ ಬೇಡ ನಮ್ಗೆ. 2000 ಬಂದ್ರೆ ಬರ್ಲಿ, ಇಲ್ಲ ಅಂದ್ರೆ ಹೋಗ್ಲಿ ಅಷ್ಟೇ.
ಬಸ್ ಫ್ರೀ ಬೇಡವಾ?
ಹ್ಞೂ, ಯಾಕೆ ನಾವು ಹೋಗೋದಿಲ್ಲ, ಏನಿಲ್ಲ ನಮ್ಗೆ ಏನಕ್ಕೆ?
ಯಾಕೆ? ತುಂಬಾ ಜನ ನಾನು ನೋಡಿದ್ದೀನಪ್ಪ.
ಇಲ್ಲಪ್ಪ, ನಾವು ಹೋಗೋದೇ ಇಲ್ಲ. ಕೆಲ್ಸಕ್ಕೆ ಹೋಗೋರು ಹೋಗ್ತಾರೆ, ನಾವು ಹೋಗಲ್ಲ.
2000 ಬಂದ್ರೆ ಬರ್ಲಿ, ಇಷ್ಟ ಆಗಿಲ್ಲ ಅಂದ್ರೆ ಹೋಗ್ಲಿ, ನಮ್ಗೇನು ತೊಂದರೆ ಇಲ್ಲ. ಆದ್ರೆ ನಮ್ಗೆ congress ಏ ಬೇಕು.
ಯಾಕೆ ಯಾಕೆ ಯಾಕೆ?
ಯಾಕೆ ಅಂದ್ರೆ ನಮ್ಗೆ congress ಗೆನೆ ಹೋಗ್ ಔಟ್ ಆಗೋದು ನಾವು.
ಅವರೇನೆ ನಮ್ಗೆ ಬೇಕಾಗಿರೋದು congress.
ಮತ್ತೀಗ ಪೆಟ್ರೋಲ್ ರೇಟ್ ಎಲ್ಲ ಜಾಸ್ತಿ ಮಾಡ್ತಾವ್ರಲ್ಲ, ಪೆಟ್ರೋಲ್ ರೇಟು
ಏನಾರು ಮಾಡ್ತಾರೋ ಮಾಡ್ಲಿ ಅವರು. ಎಲ್ಲ ಚೆನ್ನಾಗೇ ಮಾಡ್ತಾ ಇದ್ದಾರೆ.
ಎಲ್ಲ ಜಾಸ್ತಿ ಆದ್ರೆ ಪಾಪ ರೈತರು ಕಷ್ಟ ಆಗುತ್ತಲ್ಲ, ಅವ್ರಿಗೆ ಕಷ್ಟ ಆದ್ರೆ ಹೆಂಗಮ್ಮ?
ಆಗ್ಲಿ ಬಿಡಿ, ಪರವಾಗಿಲ್ಲ, ಏನಾರ ಆಗ್ಲಿ ಬಿಡಿ,
ಬೇರೆಯವ್ರಿಗೆ ಕಷ್ಟ ಆಗ್ಬೇಕು ಅಂತೀರಾ, ಮತ್ತೆ ಅವರೇ ಬೇಕು?
ಆಗೋ ಬೇಕು ನಮ್ಗೆ congress ಬೇಕು.
ಅಲ್ಲ, ಬೇರೆಯವ್ರಿಗೆ ಕಷ್ಟ ಆದ್ರೂ congress ಬೇಕು ಅಂತಿದ್ದೀರಾ?
ಏನಿಲ್ಲ, ಏನು ಅವ್ರು ಕಷ್ಟ ಕೊಡ್ತಾ ಇಲ್ಲ, ಅವ್ರು ಸರಿಯಾಗೇ ಇದ್ದಾರೆ.
2000 ರೂಪಾಯಿ ಪಾಪ ಅವರಿಗೆ ಕಷ್ಟಕ್ಕೆ ಅಂತ ಆಗ್ತಿತ್ತು, ನಿಲ್ಸ್ಬಿಟ್ಟಿದ್ದೀರಾ? ಬರ್ಲಿಲ್ಲ ಅಂದ್ರೆ ಪರವಾಗಿಲ್ವಾ ನಿಮ್ಗೆ?
ಬರ್ಲಿ, ಇಲ್ಲ ಅಂದ್ರೆ ಪರವಾಗಿಲ್ಲ.
ಇಲ್ಲ ಅಂದ್ರೆ ಪರವಾಗಿಲ್ಲ.
ಬಂದ್ರೆ ಒಳ್ಳೇದೇ ಇಲ್ವಾ? ಗೊತ್ತು ಕೊಡ್ತೀರ ಅಂತ ತಗೊಂತೀವಿ ಬರ್ರಿ ಅಂತ. ಇವಾಗ ನೀವು ಬಂದ್ಬಿಟ್ಟು, ನಾನು ಒಳಗಡೆ ಇದ್ದೆ, ಬಂದ್ಬಿಟ್ಟೆ, ಓಡ್ ಬಂದ್ಬಿಟ್ಟೆ ಮಾತಾಡೋಣ ಅಂತ. ಇಷ್ಟ ತುಂಬ ಇತ್ತು ನನಗೆ. ಹ್ಞೂ, ಅದಕ್ಕೆ ಬಂದ್ಬಿಟ್ಟೆ.
ದಯವಿಟ್ಟು ಒಂದ್ 2000 ರೂಪಾಯಿಂದ ಪಾಪ ಏನೋ ಬಡವರು ಅವ್ರಿಗೇನೋ ಯೂಸ್ ಮಾಡ್ಕೋತಾರೆ ನೋಡಿ. ಅಜ್ಜಿ ಪಾಪ, ಅಜ್ಜಿ ಬೇಕಲ್ಲ ಅಜ್ಜಿ?
ಹೌದು, ಬೇಕು.
ಬೇಕು ಬಾ.
ಬೇಡ ಅಂತೀವಾ?
ದಯವಿಟ್ಟು ನೀವು ಏಕಾಏಕಿ ಹಿಂಗ್ ನಿಲ್ಸ್ಬಿಟ್ರೆ
ಬೇಡ ಅಂತ ಹೇಳೋದಿಲ್ಲ,
ಯಾರ್ ಕೊಡ್ತಕ್ಕ ಬೇಡ ಅನ್ನಲ್ಲ, ಬರ್ಲಿ ಅಂತ ಕೂಡ ಚಿಂತೆ ಇಲ್ಲ.
ಇಲ್ಲ.
ಅವ್ರ ಮೇಲೆ ನಾವು ದೂರ ಹಾಕೋದಿಲ್ಲ, ದೂರ ಹಾಕೋದಿಲ್ಲ ಅವ್ರ ಮೇಲೆ.
ಅಷ್ಟೇ.
ಹೌದು. ಓಹೋ,
ಓಹೋ, ಸೂಪರ್. ಏನ್ ಮಾತು. ನಿಮ್ದು ಹೆಸರೆಂತ?
ನಗ್ಮ.
ನಗ್ಮಾ ಅವ್ರೆ, ಬಂತಾ?
ಏನು ಬರ್ತಾ ಇತ್ತು, ಅಲ್ಲಿ ಎಷ್ಟೋ ಬರವಣಿಗೆ ಸಹಾಯ ಆಗ್ತಾ ಇತ್ತು ಆ ಕಾಸಿಂದ. ಈಗ ನೋಡಿದ್ರೆ 2000 ಸ್ಟಾಪ್ ಆಗಿದೆ. ನೋಡೋಣ, ಆಗ್ಬಹುದು ಅಂತ ಭರವಸೆ ಅಂತೂ ಇದೆ, ನಂಬಿಕೆ ಇದೆ ಬರ್ಬಹುದು ಅಂತ.
ನಂಬಿಕೆ ಇದೆಯಾ?
ಇದು ಅಕ್ಕಿ ಕಾಸಂತೂ ಬರ್ತಾ ಇದೆ, ಅಷ್ಟೋ ಇದು ಮಾಡಿಲ್ಲ. ಇದು 2000 ಈ ಥರ ಮಾಡಿದ್ರಲ್ಲ ಅಂತ ಅವ್ರಿಗೂ ಸ್ವಲ್ಪ ಬೇಜಾರು ಅನ್ಸುತ್ತೆ. ಆಗ್ಬೋದು ಅನ್ಸ ನಮ್ಮ ಮನ್ಸಲ್ಲಿ ನಂಬಿಕೆ ಇದೆ.
ನಂಬಿಕೆನೂ ಇದೆ. Yen Nim Problemu ಅನ್ಕೊಂಡು ನಾವಿವತ್ತು ಯಾರಬ್ ನಗರಕ್ಕೆ ಆಗಮಿಸಿದ್ದೇವೆ. ಏನೆಲ್ಲ ಸಮಸ್ಯೆಗಳಿವೆ?
ನಾವೆಲ್ಲ ಟಿವಿಲಿ ಬಂದ್ಬಿಡ್ತೀವಿ ಸರ್.
ಅಯ್ಯೋಯ್ಯೋ, ಮತ್ ನಾನೆಲ್ಲಿ ಬರ್ತೀನಿ? ಪೂರ್ತಿ ಯಾರಬ್ ನಗರನೇ ಪ್ರಾಬ್ಲಮು.
ಪ್ರಾಬ್ಲಮ್ ನಡೀತಾ ಇರೋದು ಇಲ್ಲಿ Yarab Nagar.
ಏನ್ರಿ ನಿಮ್ಮ ಹೆಸರು? ಬನ್ರಿ ಇಲ್ಲಿ. ಯಾರ್ದು ಪಾಪು? 2000 ವಚ್ಚ 2000. ಅಯ್ಯೋ ನಿಮ್ಮ ಹೆಂಗಿದೆ ಪ್ರಾಬ್ಲಮ್ ಇಲ್ಲಿ? 2000 ರೂಪಾಯಿ ಬರ್ತಾ ಇದೆಯಾ?
ಇಲ್ಲ, ಬರ್ತಾ ಇಲ್ಲ ಈಗ ಅದು.
ಅರೆ ನಿಮ್ದಕ್ಕೆ 2000ಕ್ಕೆ ಬಂತು.
ಯಾಕೆ ನಿಲ್ಸಿದೀರಾ? ನಾವು ಓಟ್ ಹಾಕಿದೀವಲ್ಲ.
ಎಷ್ಟು ಓದಿದ್ಯಾ?
SLC.
ಸುಂದ್ರ.
ವಾಲ್ಮೀಕಿ ಹಗರಣದಲ್ಲಿ 187 ಕೋಟಿ 33 ಲಕ್ಷ ಹಗರಣ ಮಾಡಿದ್ದು ಸಿದ್ದರಾಮಯ್ಯ ಸರ್ಕಾರ. ಸೀಟ್ ಕೂತ್ಕೊಂಡಲ್ಲ, ಎಲ್ಲ ಫ್ರೀ ಫ್ರೀ ಅನ್ಕೊಂಡು ಬಡವ್ರಿಗೆ ಏನ್ ಮಾಡ್ತಾವನವನು?
ನಿಮ್ಮ ಹೆಸರೆಂತ?
ಫೈರಸ್ ಬಿ.
ಫೈರಜ್ ಅವರೇ, ಫುಲ್ ಫೈರ್ ಫೈರ್. ಈಗ ಇದೆಲ್ಲ ಜಾಸ್ತಿ ಆದ್ರೆ ಪಾಪ ರೈತರು ಕಷ್ಟ ಆಗುತ್ತಲ್ಲ.
ಆಗ್ಲಿ ಬಿಡಿ, ಪರವಾಗಿಲ್ಲ.
ಕೇಳಿ ಒಂದ್ ಮಾತು, ಬಿಜೆಪಿ ಒಂದ್ ಬಂದ್ರು ನಮ್ಗೆ ಎತ್ಕೊಡಲ್ಲ, congress ಒಂದ್ ಬಂದ್ರು ಎತ್ಕೊಡಲ್ಲ. ನಮ್ಗೆ ನಮ್ ಕಷ್ಟ ನಮ್ಗೆ ಬಿಡಲ್ಲ ಯಾವತ್ತೂ.
ನಿಮ್ದು ಏರಿಯಾಗೆ ಪ್ರಾಬ್ಲಮ್ ಕೇಳಕ್ಕೆ ನಾವ್ಗೆ ಬಂದಿದೀವಿ. ನಿಮ್ದಕ್ಕೆ ಉತ್ತರಗೆ ಕೊಡ್ಲಿಲ್ಲ ಅಂದ್ರೆ ಹಾಗೆ ಓಡಿ ಓಡಿ ಹೋಗ್ತಾ ಇರೋದು ನಾವೀಗ. r ashok ಅವರ ಕ್ಷೇತ್ರ ಯಾರಬ್ ನಗರದಲ್ಲಿ ಒಂದಷ್ಟು ಜನ ತಮ್ಮ ಸಮಸ್ಯೆ ಹೇಳ್ಕೊಂಡ್ರು. ಆದ್ರೆ ಗ್ಯಾರಂಟಿ ವಿಚಾರಕ್ಕೆ ಬಂದಾಗ ಕಂಪ್ಲೀಟ್ಲಿ ಫೇಲ್ಯೂರ್. ಫ್ರೀ ಕೊಡ್ತೀನಿ ಅಂತೇಳಿ 2100 300 ಕರೆಂಟ್ ಬಿಲ್ಲು. ಆ ಕಡೆ ಇವ್ರು ಹೇಳ್ದಂಗೆ ಹಗರಣಗಳ ಮೇಲೆ ಹಗರಣ. ಆ ಕಡೆ ಬಿಜೆಪಿನೂ ಇಲ್ಲ, ಈ ಕಡೆ congress ಇಲ್ಲ. ಜನ ಮಾತ್ರ ನಾಯಿ ಬೆಂದಂಗ್ ಬೇಯ್ತವ್ರೆ. ಅವರ ಕಷ್ಟಗಳನ್ನ ಕೇಳೋಕೆ ಒಬ್ಬೇ ಒಬ್ಬ ಸರಿಯಾದ ನಾಯಕನಿಲ್ಲ. ಸೊ ಹಾಗಾದ್ರೆ ನೀವು ಫ್ರೀ ಕೊಟ್ಟು ಏನ್ ಪ್ರಯೋಜನ? ಅಥವಾ ಏನೋ ನೀವು ಯೋಜನೆಗಳು ತಂದು ಏನ್ ಪ್ರಯೋಜನ? ಎಸ್, ನಾಳೆ ಮತ್ತೊಂದು ಏರಿಯಾದಲ್ಲಿ ಮತ್ತೊಂದು ಜಾಗದಲ್ಲಿ ಬೆಂಗಳೂರಿನ ಪ್ರತಿ ಗಲ್ಲಿ ಗಲ್ಲಿಗೂ ಬಂದು ಜನರ ಪರವಾಗಿ ಜನರ ಧ್ವನಿಯಾಗಿ republic kannada ಅವರನ್ನ ಪ್ರಶ್ನೆ ಮಾಡ್ತಾ ಹೋಗುತ್ತೆ, ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತ ಕೆಲಸ ಮಾಡುತ್ತೆ. ಅಲ್ಲಿವರೆಗೂ ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ.
ಇಲ್ಲಿರುವಂತ ಈ ಒಂದು ಗುಡ್ಡ ಕುಸಿದ ಪರಿಣಾಮ ಯಾವ ರೀತಿಯಾಗಿತ್ತು ಅಂತಂದ್ರೆ, ಗಂಗಾವಳಿ ನದಿ ಪಕ್ಕದಲ್ಲಿರುವಂತಹ ಉಳುವರ್ ಎನ್ನುವ ಗ್ರಾಮ ಸಂಪೂರ್ಣವಾಗಿ ಇವತ್ತು ನಾಶ ಆಗಿದೆ.
ಮನೆ ಮಠ ಏನಿಲ್ಲ, ಎಲ್ಲ ಹೋಗ್ಬಿಟ್ಟಿದೆ.
ಇವತ್ತು Republic Kannada ಮಾಡಿದಂತ ಒಂದು ವರದಿಯಿಂದಾಗಿ ಎಚ್ಚೆತ್ತುಕೊಳ್ಳುವಂತ ಕೆಲಸ ಸರ್ಕಾರ ಮಾಡಿದೆ, ಸಚಿವರು ಕೂಡ ಮಾಡಿದ್ದಾರೆ.
2 ಗಂಟೆಗೆ ಸುದ್ದಿ ಮೂಡಿಸಿದ್ದು, 6 ಗಂಟೆಗೆ ಎಲ್ಲ ಸಚಿವರು, ಮಿನಿಸ್ಟರ್ ಎಲ್ಲ ಬಂದು ಇಲ್ಲಿ ನೋಡ್ಕೊಂಡು ನೋಡೋಗಿದ್ದಾರೆ.
ಎಲ್ಲ ಜನರಿಗೂ 1,20,000 ಮತ್ತೆ ಅವರಿಗೆ ಮನೆಗೆ 5 ಲಕ್ಷ.
ಈ ಸುದ್ದಿಯನ್ನ ಎಲ್ಲ ಒಂದು ಅಧಿಕಾರಿಗಳಿಗೆ ಮುಟ್ಟಿಸಿದ್ದಕ್ಕಾಗಿ Republic Kannada ಟಿವಿಗೆ ಧನ್ಯವಾದ ಹೇಳಿ ಇಷ್ಟಪಡ್ತೇವೆ.
ಮನೆನೂ ಕೊಡ್ತೇವೆ, ಮಕ್ಕಳ ಶಿಕ್ಷಣಕ್ಕೆ ತೊಂದರೆ ಆಗದೆ ಇದ್ದಂಗೆ ಹೆಲ್ಪ್ ಮಾಡ್ತೇವೆ.
1,20,000 ಮನೆ ಯಾರ್ದ್ರ ಡ್ಯಾಮೇಜ್ ಆಗಿದೆ ಅದನ್ನ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ನಮ್ಮ ಕಷ್ಟಕ್ಕೆ ನೀವು ರಿಪಬ್ಲಿಕ್ ಕನ್ನಡದವರಾದಂಥ ನೀವು ನೆರವಾಗಿರ್ತ ನಾವು ನಂಬಿದ್ದೇವೆ.
ಅವರಿಗೆ ಸೂರನ್ನ ಕಲ್ಪಿಸಿಕೊಡೋವರೆಗೂ ಕೂಡ Republic Kannada ಅವರಿಗೆ ಧ್ವನಿಯಾಗಿ ನಿಲ್ಲುವಂತ ಕೆಲಸವನ್ನ ಮಾಡುತ್ತೆ.